ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ. ಒಂದಾನೊಂದು ದಿನದಲ್ಲಿ ಆತನು ತನ್ನ ಶಿಷ್ಯರ ಸಂಗಡ ಒಂದು ದೋಣಿಯನ್ನು ಹತ್ತಿ ಕೆರೆಯ ಆಚೆಯ ದಡಕ್ಕೆ ಹೋಗೋಣ ಎಂದು ಅವರಿಗೆ ಹೇಳಲು ಅವರು ದೋಣಿಯನ್ನು ನೀರಿನೊಳಗೆ ನೂಕಿ ಹೊರಟರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರ ಸಂಗಡ ಗಲಿಲಾಯ ಸಮುದ್ರವನ್ನು ದಾಟಿ ಹೋಗುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಒಂದಾನೊಂದು ದಿನದಲ್ಲಿ ಆತನು ತನ್ನ ಶಿಷ್ಯರ ಸಂಗಡ ಒಂದು ದೋಣಿಯನ್ನು ಹತ್ತಿ ಕೆರೆಯ ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಅವರಿಗೆ ಹೇಳುವಾಗ ಅವರಾದರೂ ಆ ದೋಣಿಯನ್ನ ನೀರಿನೊಳಗೆ ನೂಕಿ ಹೊರಟರು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಈ ರೀತಿಯಾಗಿ ಹೊರಟ ನಂತರ ಯೇಸುಕ್ರಿಸ್ತನಿಗೆ ಗಾಢ ನಿದ್ರೆ ಹತ್ತಿತ್ತು. ಆದರೆ ಮತ್ತೊಂದು ಕಡೆ ಬಿರುಗಾಳಿ ಎದ್ದು ದೊಡ್ಡ ಅಲೆಗಳು ಅಲ್ಲೋಲ ಕಲ್ಲೋಲ ಉಂಟಾಗುವಂತ ಪರಿಸ್ಥಿತಿ ಉಂಟಾಯಿತು. ನೀರು ದೋಣಿಯೊಳಗೆ ತುಂಬಿಕೊಳ್ಳುತ್ತಾ ದೋಣಿ ಮುಳುಗುವಂತ ಪರಿಸ್ಥಿತಿಯಲ್ಲಿ ಶಿಷ್ಯರಾದರೂ ಬಹಳ ಭಯಪಟ್ಟು ಯೇಸುಕ್ರಿಸ್ತನ ಬಳಿಗೆ ಹೋಗಿ, ಗುರುವೇ ಗುರುವೇ, ನಾವು ಸಾಯುತ್ತಿದ್ದೇವೆ, ಎದ್ದೇಳು ಎಂಬುದಾಗಿ ಆತನನ್ನ ಎಬ್ಬಿಸಿದರು. ಯೇಸುಕ್ರಿಸ್ತನು ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದ ಕೂಡಲೇ ಅದು ಶಾಂತವಾಯಿತು. ಆತನ ಶಿಷ್ಯರು ಆತನ ಅಧಿಕಾರವನ್ನು ನೋಡಿ ಅತ್ಯಾಶ್ಚರ್ಯಪಟ್ಟರು ಎಂಬುದಾಗಿ ಮುಂದಿನ ವಾಕ್ಯಗಳನ್ನು ನಾವು ಓದಬಹುದು. ಅಂದರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಆ ದೋಣಿಯನ್ನ ಹತ್ತಿದನು. ಅಂದರೆ ಆತನು ಜೊತೆಗಿದ್ದು ಆ ಪ್ರಯಾಣವನ್ನ ಪ್ರಾರಂಭಿಸಿದ್ದು, ಪ್ರಾರಂಭಿಸಿದ ಮೇಲೆ ಅದನ್ನು ಮುಗಿಸುವುದಕ್ಕೆ ಅಧಿಕಾರವುಳ್ಳವನು ಆತನು ಮಾತ್ರವೇ. ಮಧ್ಯದಲ್ಲಿ ಬರುವಂಥ ಯಾವ ಬಿರುಗಾಳಿಗಳಿಗಾಗಲಿ, ಯಾವ ಅಲೆಗಳಿಗಾಗಲಿ, ಯಾವುದೇ ಸಮುದ್ರದ ಅಲ್ಲೋಲ ಕಲ್ಲೋಲಗಳಿಗಾಗಲಿ ಯೇಸು ಕ್ರಿಸ್ತನು ಹತ್ತಿ ಪ್ರಯಾಣ ಮಾಡುತ್ತಾ ಇರುವಂಥ ದೋಣಿಯನ್ನ ಮುಳುಗಿಸುವುದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಜೀವಿತಗಳಲ್ಲಿ ಕೂಡ ತನ್ನ ಉದ್ದೇಶವನ್ನ ಪ್ರಾರಂಭಿಸಿ ಅದನ್ನ ನೆರವೇರಿಸುವಂತೆ ನಿಮ್ಮೊಂದಿಗೆ ಇದ್ದು ಮುನ್ನಡೆಸುತ್ತಾ ಇರುವಂತ ಯೇಸು ಕ್ರಿಸ್ತನು ಇರುವುದರಿಂದ ನಿಮಗೆ ವಿರೋಧವಾಗಿ ಎದ್ದೇಳುವಂತ ಎಂತಹ ಬಿರುಗಾಳಿಯೇ ಆದರೂ, ಎಂತಹ ಅಲೆಗಳು ಪ್ರವಾಹಗಳೇ ಬಂದರೂ ಕೂಡ ಆತನು ಸಂಗಡ ಇರುವುದರಿಂದ ಆತನು ವಿರೋಧವಾಗಿ ಎದ್ದೇಳುವಂತ ಕ್ರಿಯೆಗಳನ್ನು ನೋಡಿ ಗದರಿಸುತ್ತಾನೆ. ಗದರಿಸಿದ ಕೂಡಲೇ ಅದರ ಆರ್ಭಟಗಳು ಮುಗಿದು ಹೋಗಿ ಅವು ಅಡಗಿ ಶಾಂತವಾಗುವುದನ್ನು, ನೀವು ಸೇರಬೇಕಾಗಿರುವಂತಹ ಗುರಿಯನ್ನ ಸೇರುವುದನ್ನು ನಿಶ್ಚಯವಾಗಿ ಕಾಣಬಹುದು. ಆದ್ದರಿಂದ ಯೇಸು ಕ್ರಿಸ್ತನೊಂದಿಗೆ ಪ್ರಯಾಣವನ್ನು ಪ್ರಾರಂಭಿಸಿರುವುದಾದರೆ, ಆತ ನಿಮ್ಮ ಜೀವಿತದಲ್ಲಿ ಕೆಲವೊಂದು ವಿಷಯಗಳನ್ನು ಆರಂಭಿಸಿರುವುದಾದರೆ ಅದರ ವಿಷಯವಾಗಿ ಏನಾಗುತ್ತದೋ, ಮುಳುಗುತ್ತದೋ, ನಾಶವಾಗುತ್ತದೋ, ನೆರವೇರುವುದಿಲ್ಲವೇನೋ ಎಂಬುದಾಗಿ ಚಿಂತೆಗೆ, ಅಪನಂಬಿಕೆಗಳಿಗೆ ಆಸ್ಪದವನ್ನು ಕೊಡಬೇಡಿ. ಧೈರ್ಯವಾಗಿ ಜೀವಿಸಿ. ಆತನು ಪ್ರಾರಂಭಿಸಿದ ಮೇಲೆ ಆತನು ಖಂಡಿತವಾಗಿ ಅದನ್ನು ಪರಿಪೂರ್ಣತೆಗೆ ತರುತ್ತಾನೆ. ನೀವು ಆತನೊಂದಿಗೆ, ಆತನ ಜೊತೆಯಲ್ಲಿ ಅನ್ಯೋನ್ಯವಾಗಿ ಜೀವಿತವನ್ನು ನಡೆಸಿದರೆ ಸಾಕು, ಖಂಡಿತವಾಗಿ ಉದ್ದೇಶಗಳ ನೆರವೇರುವಿಕೆಯ ಪೂರ್ಣ ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ. ನಿಮ್ಮಲ್ಲಿ ಕರ್ತನು ಸಂತೋಷ ಪಡುತ್ತಾನೆ. ಆತನು ಕೂಡ ನಿಮ್ಮನ್ನು ಸಂತೋಷಪಡಿಸುವಂತೆ ಅದ್ಭುತಗಳನ್ನು, ಆಶೀರ್ವಾದಗಳನ್ನು ನೆರವೇರಿಸುತ್ತಾನೆ. ಆದ್ದರಿಂದ ಕರ್ತನ ಉದ್ದೇಶದ ಮೇರೆಗೆ ಪ್ರಾರಂಭವಾಗಿರುವಂತಹ ಪ್ರಯಾಣ ಎಂದಿಗೂ ಕೂಡ ಮಧ್ಯದಲ್ಲಿ ಮುಳುಗಿ ಹೋಗುವುದಿಲ್ಲ. ಅದು ತಲುಪಬೇಕಂತ ಗುರಿಯನ್ನ ತಲುಪಿಯೇ ತಲುಪುತ್ತದೆ. ಯೇಸು ಕ್ರಿಸ್ತನೇ ಸಂಗಡವಿದ್ದು ನಮಗೆ ಜಯವನ್ನು ಉಂಟು ಮಾಡುತ್ತಾನೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ನಿನ್ನ ಶಿಷ್ಯರ ಸಂಗಡ ದೋಣಿಯನ್ನ ಹತ್ತಿ ಕೆರೆಯ ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಪ್ರಯಾಣವನ್ನು ಆರಂಭಿಸಿದ ನಂತರ ಅಲ್ಲಿ ಬಿರುಗಾಳಿಗಳು, ಅಲೆಗಳು ಎದ್ದರೂ ಕೂಡ ಅಪ್ಪ ನೀನು ನಿನ್ನ ಅಧಿಕಾರವನ್ನು ತೋರ್ಪಡಿಸಿ ಅದೆಲ್ಲವನ್ನು ಅಡಗಿಸಿ ಶಾಂತಪಡಿಸಿದ ರೀತಿಯಲ್ಲಿ ದಿವಸಗಳಲ್ಲಿ ನಿನ್ನೊಂದಿಗೆ ನಾವು ಪ್ರಯಾಣವನ್ನು ಆರಂಭಿಸಿದ್ದೇವೆ. ನೀವು ನಮ್ಮ ಜೀವಿತಗಳಲ್ಲಿ ಕರ್ತನೆ ಕಾರ್ಯಗಳನ್ನು ಆರಂಭಿಸಿ ಅದನ್ನು ನೆರವೇರಿಸುವುದಕ್ಕೆ ಅಪ್ಪ ನಮ್ಮನ್ನು ಮುನ್ನಡೆಸುತ್ತಾ ಇದ್ದೀರಾ. ಆದ್ದರಿಂದ ವಿರೋಧಿಯ ಯಾವ ಕಾರ್ಯಗಳು, ಸೈತಾನನ ಯಾವ ಕುತಂತ್ರಗಳು, ಯಾವ ಅಲೆಗಳು, ಬಿರುಗಾಳಿಗಳು ನಮಗೆ ವಿರೋಧವಾಗಿ ಏನನ್ನು ಮಾಡುವುದಕ್ಕಾಗುವುದಿಲ್ಲ. ಅದನ್ನು ಅಡಗಿಸುವಂಥ ದೇವರು, ಅವುಗಳ ಮೇಲೆ ಅಧಿಕಾರವನ್ನು ಹೊಂದಿರುವಂಥ ದೇವರು ನಮ್ಮೊಂದಿಗಿದ್ದಾನೆ. ಲೋಕವನ್ನು, ಸೈತಾನನ್ನು, ಅವನ ಕ್ರಿಯೆಗಳನ್ನು ಜಯಿಸಿದಂಥ ಯೇಸು ಕ್ರಿಸ್ತನ ಬಲದಿಂದ ನಾವು ಕೂಡ ಪೂರ್ಣ ಜಯಶಾಲಿಗಳು ಎಂಬುದನ್ನು ಅರಿತು ಭರವಸೆ ಉಳ್ಳವರಾಗಿ, ದೃಢ ನಿಶ್ಚಯವುಳ್ಳವರಾಗಿ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡುವಪ್ಪ ತಂದೆಯೇ. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ. ಎಲ್ಲ ಕೊರತೆಗಳು ನೀಗಲಿ, ಎಲ್ಲ ತಡೆಗಳು ನೀಗಿ ಹೋಗಲಿ, ಪರಿಪೂರ್ಣವಾದ ಆಶೀರ್ವಾದಗಳು, ಮೇಲುಗಳು ಜೀವಿತಗಳಿಗೆ ಉಂಟಾಗಲಿ. ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.